ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ, ಕೃಷ್ಣಾಯನ ಬಾರದೆ, ಕೃಷ್ಣಾಯನ ಬಾರದೆ. ಭಗವದ್ ಭಕ್ತರಿಗೆಲ್ಲರಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತಿನ ಭಗವದ್ಗೀತೆ ಶ್ಲೋಕದಲ್ಲಿ ಕಾಮ ಏಷ ಕ್ರೋಧ ಏಷ ರಜೋಗುಣ ಸಮುದ್ಭವಃ ಮಹಾಶನೋ ಮಹಾಪಾಪ್ಮ ವಿದ್ಯೇನಮಿಹ ವೈರಿಣಂ. ಭಗವಂತ ಹೇಳ್ತಾರೆ, ರಜೋಗುಣದಿಂದ ಉತ್ಪನ್ನಗೊಂಡ ಕಾಮ ಕ್ರೋಧ ಇತ್ಯಾದಿ ಆರು ಶತ್ರುಗಳು ಶತ್ರುಗಳಿಂದ ಪ್ರೇರಿಸಿ ಪ್ರೇರೇಪಿಸಲ್ಪಟ್ಟು ಮನುಷ್ಯ ಪಾಪಕೃತ್ಯಗಳನ್ನು ಮಾಡುತ್ತಾನೆ ಎಂದು. ರಜೋಗುಣವೆಂದರೆ ಕೆಟ್ಟ ಗುಣ, ಅದರಲ್ಲಿ ಮನುಷ್ಯನು ಪಾಪಕೃತ್ಯಗಳನ್ನು ಮಾಡುತ್ತಾನೆ. ಕಾಮ ಈ ಕಾಮಕ್ರೋಧಾದಿಗಳು ಅಗ್ನಿಯಂತೆ ತೃಪ್ತಿಯೇ ಕಾಣದಿರುವಂಥವು, ಹೌದಲ್ವಾ? ಆ ಕಾಮಕ್ಕೆ, ಆ ಕ್ರೋಧಕ್ಕೆ ಏನಾದರೂ ಒಂದು ಸಾಟಿ ಉಂಟಾ? ಅದು ಅಗ್ನಿಯಂತೆ ದಹದಹಿಸುತ್ತದೆ, ತೃಪ್ತಿಯೇ ಇಲ್ಲ ಅವುಗಳಿಗೆ. ಇವುಗಳಿಂದ ಪ್ರೇರೇಪಣೆ ಪಟ್ಟ ಮನುಷ್ಯ ಪಾಪಕರ್ಮಗಳನ್ನು ಮಾಡ್ತಾನಲ್ವಾ? ಈಗ ನಾವು ಇಂದಿನ ಕಾಲದಲ್ಲಿ ನೋಡುವಂತಹುದೇ ಇವತ್ತೆಲ್ಲದು. ಅದನ್ಯಾವುದನ್ನು ನಾನು ಇದರಲ್ಲಿ ಹೇಳುವುದಿಲ್ಲ. ಯಾಕೆಂದರೆ ಮಾಡಿದವರ ಪಾಪ ಆಡಿದವರ ಬಾಯಿಯಲ್ಲಿ ಅನ್ನೋ ಗಾದೆ ಮಾತು ಉಂಟಲ್ಲ, ನಿಮಗೆಲ್ಲರಿಗೂ ಗೊತ್ತಿದೆ. ಎಲ್ಲರೂ ನಾವು ಟಿ ವಿ ನೋಡ್ತೇವೆ, ವರ್ತಮಾನ ಪತ್ರಿಕೆಗಳನ್ನು ಓದ್ತೇವೆ. ಅದರಲ್ಲಿ ಎಲ್ಲ ಎಂಥ ದುಷ್ಕರ್ಮಗಳು ಬರುತ್ತವೆ ಎಲ್ಲ. ಅವುಗಳನ್ನು ಈ ಕಾಮಕ್ರೋಧದಿಂದವೇ ಮನುಷ್ಯ ರಜೋಗುಣದಿಂದ ಮಾಡುತ್ತಾನೆ ಎಂದು ಭಗವಂತ ಹೇಳುತ್ತಾರೆ. ಇವುಗಳನ್ನು ಶತ್ರುಗಳಂತೆ ಕಂಡು ನಾವು ನಾಶಪಡಿಸಿಕೊಳ್ಳಬೇಕು. ಇವುಗಳು ನಮ್ಮ ಮೊದಲ ಶತ್ರುಗಳು. ದೇವರು ಹೇಳಿದು, ಇದನ್ನು ಶತ್ರುವಿನಂತೆ ನೀವು ಹೊಡೆದುರುಳಿಸಬೇಕು. ಜ್ಞಾನವು ಈ ಕಾಮ ಕ್ರೋಧಾದಿಗಳಿಂದ ಮನುಷ್ಯರ ಜ್ಞಾನವು ಮುಚ್ಚಲ್ಪಟ್ಟಿದೆಯಂತೆ.
ಕನ್ನಡಿಯನ್ನು ಕೊಳೆ ಹೇಗೆ ಆವರಿಸಿಕೊಳ್ತದೆ? ಆ ಕೊಳೆ ಆವರಿಸಿದ ಕನ್ನಡಿಯಲ್ಲಿ ನಮ್ಮ ಪ್ರತಿಬಿಂಬ ಸರಿಯಾಗಿ ಕಾಣ್ತದಾ? ಬೆಂಕಿ ಕಾಣ್ತದಾ? ಬೆಂಕಿ ಉರಿತಾ ಇರ್ತದೆ, ತುಂಬ ಹೊಗೆ ಇರ್ತದೆ. ಆ ಬೆಂಕಿ ನಮಗೆ ಕಾಣ್ತದಾ? ಇಲ್ಲವಲ್ಲ. ಜರಾಯು ಎಂಬ ಪೊರೆಯು ಗರ್ಭವನ್ನು ಆವರಿಸ್ತಿದೆಯೋ ಆವರಿಸ್ತಿದೆಯೇ ಆವರಿಸುತ್ತಿರುತ್ತಲ್ವಾ? ಗರ್ಭವನ್ನು ಆವರಿಸಿರುವ ಗರ್ಭಚೀಲ ಅದರ ಹೊರಗೆ ನಮಗೇನಾದ್ರು ಕಾಣ್ತದೆಯಾ? ಇಲ್ಲ. ಹಾಗೆ ಈ ಕಾಮಕ್ರೋಧಾದಿಗಳು, ಇದರಿಂದ ನಮ್ಮ ಜ್ಞಾನ ಮುಚ್ಚಲ್ಪಟ್ಟಿದೆ, ಹೌದಲ್ವಾ? ನಮಗೆ ಎಷ್ಟು ಹೇಳಿದರೂ ನಮಗೆ ಗೊತ್ತಾಗ್ತದಾ? ಇಲ್ಲ. ಇವುಗಳು ಎಂದಿಗೂ ತೃಪ್ತಿಯನ್ನು ಪಡೆಯದ ಅಗ್ನಿಯಂತೆ ಅಂತ ದೇವರು ವರ್ಣಿಸಿದ್ದಾರೆ. ಯಾವತ್ತಿಗೂ ಇವುಗಳಿಗೆ ತೃಪ್ತಿಯೇ ಇಲ್ಲ. ಅವುಗಳಿಗೆ ಬೇಕಾಗ್ತಾ ಇರ್ತದೆ ಹೊಟ್ಟೆಗೆ, ಎಷ್ಟು ಹಾಕಿದರೂ ಸಾಲದು. ತೃಪ್ತಿಯನ್ನು ಪಡೆಯದ ಕಾಮ ಮನುಷ್ಯನ ಶುದ್ಧ ಪ್ರಜ್ಞೆಯನ್ನು ಆವರಿಸುತ್ತದೆಂತೆ. ಕಾಮ ಅಂದರೆ ಬರೀ ನೀವು ಒಂದು ದೈಹಿಕ ಸಂಪರ್ಕವೆಂದು ಮಾತ್ರ ತಿಳಿಯಬೇಡಿ. ಕಾಮನೆಗಳು, ಆಸೆಗಳು, ಮನುಷ್ಯನಿಗೆ ಆಸೆ, ಅದನ್ನು ಕಾಮ, ಕಾಮನೆಗಳು ಹೀಗೆ ಅದನ್ನು ಕರೆದಿದ್ದಾರೆ. ಆ ಕಾಮನೆಯೊಳಗೆ ಮನುಷ್ಯನ ಶುದ್ಧ ಪ್ರಜ್ಞೆಯು ಕಳೆದು ಹೋಗ್ತದೆ. ಅದನ್ನು ನಾಶಪಡಿಸಬೇಕು ನಾವು. ಆಗ ಅದನ್ನು ಪ್ರಯತ್ನಪಟ್ಟು ನಾವು ನಾಶಪಡಿಸಲಿಕ್ಕೆ ಪ್ರಾರಂಭ ಮಾಡುತ್ತಾ ಹೋದಾಗ ನಮ್ಮ ಜೀವನದಲ್ಲಿ ಜ್ಞಾನವೆಂಬ ಬೆಳಕು ಪ್ರಕಾಶವು ತೋರಿ ಭಗವತ್ ಸಾಕ್ಷಾತ್ಕಾರವಾಗ್ತದೆ. ಇದನ್ನು ಪಡೆಯುವುದೇ ಜೀವನದ ಗುರಿಯಾಗಿರಬೇಕೇ ಹೊರತು ನನಗೇನು ಬೇಡ, ನಾನಿದನ್ನು ಮಾಡಿಯೇ ತೀರ್ತೇನೆ ಅಂತ ಆ ಒಂದು ಧೋರಣೆಗೆ ಹೋಗಬಾರ್ದಪ್ಪ. ನಿಧಾನವಾಗಿ ಅದನ್ನು ಪಡೆಯುವ ಪಡೆಯುವತ್ತ ನಮ್ಮ ಚಿತ್ತವಿರಬೇಕು. ಇಂದ್ರಿಯಗಳು, ಮನಸ್ಸು, ಬುದ್ಧಿ ಇವುಗಳೇ ಕಾಮದ ಆಶ್ರಯವಾಗಿರುತ್ತವೆ. ಗೊತ್ತಾಯ್ತಾ ನಿಮಗೆ ಕಾಮ ಅಂದರೆ ಏನಂತ? ಇಲ್ಲಿ ನಾನು ಮನ್ ಮೊದಲೇ ಹೇಳಿದ್ದೇನೆ, ಕಾಮ ಅಂದರೆ ಬರೀ ದೈಹಿಕ ಸಂಪರ್ಕವಲ್ಲ. ಇಂದ್ರಿಯಗಳು, ಮನಸ್ಸು, ಬುದ್ಧಿ ಇವುಗಳೇ ಕಾಮದ ಆಶ್ರಯವಾಗಿರ್ತದೆ. ಇವುಗಳಿಂದ ಮೋಹ ಮೋಹಕ್ಕೊಳಪಟ್ಟು ಜ್ಞಾನದ ಅರಿವು ಆತ್ಮನನ್ನು ಮೋಹಿಸುತ್ತದೆ ಅದು. ಇವುಗಳೆಲ್ಲ ಒಟ್ಟುಗೂಡಿ, ಇವುಗಳಿಂದ ಅಂದರೆ ಬುದ್ಧಿ, ಮನಸ್ಸು, ಇಂದ್ರಿಯಗಳು ಇವುಗಳನ್ನು ಇವುಗಳಿಂದ ಮೋಹಿಸಲ್ಪಟ್ಟು ಜ್ಞಾನದ ಅರಿವು ಆಗದ ಹಾಗೆ ಮಾಡ್ತದೆ ನಮ್ಮನ್ನು. ಆ ದಾರಿಗೆ ಹೋಗಲಿಕ್ಕೆ ಬಿಡುವುದಿಲ್ಲ.
ಆದ್ದರಿಂದ ದೇವರು ಹೇಳ್ತಾರೆ, ಇಂದ್ರಿಯಗಳನ್ನು ಮನುಷ್ಯ ತನ್ನ ಹಿಡಿತದಲ್ಲಿಟ್ಟುಕೊಳ್ಳಬೇಕು. ಇದಕ್ಕೆ ಮನಸ್ಸನ್ನು ತನ್ನಿ, ವಾಪಸ್ ತನ್ನಿ, ವಾಪಸ್ ತರಬೇಕು, ಪ್ರಯತ್ನ ಪಡಬೇಕು. ಜ್ಞಾನವೆಂಬ ವಿಜ್ಞಾನವನ್ನು ನಾಶಪಡಿಸುವ ಕಾಮ ರೂಪ ವೈರಿ ಇದೆಯಲ್ಲ, ಇದು ಈ ವೈರಿಯನ್ನು ಸಂಹರಿಸಬೇಕು. ಸಂಪೂರ್ಣವಾಗಿ ಸಾಧ್ಯವಾಗುವುದಿಲ್ಲ, ಆದರೂ ಪ್ರಯತ್ನ ಪಡಬೇಕು, ಪ್ರಯತ್ನ ಪಡಬೇಕು, ಪ್ರಯತ್ನ ಪಡಬೇಕು, ಪ್ರಯತ್ನ ಪಡಬೇಕು. ಆಗ ನಮಗೆ ಒಂದು ದಿವಸ ಆಗ್ತದೆ. ಶರೀರಕ್ಕಿಂತಲೂ ನಮ್ಮ ಇಂದ್ರಿಯಗಳು ಬಲಯುತವಾಗಿ ಸೂಕ್ಷ್ಮವಾಗಿರುವುದು ಇರ್ತವೆ. ಇಂದ್ರಿಯಕ್ಕಿಂತಲೂ ಮನಸ್ಸು, ಮನಸ್ಸಿಗಿಂತಲೂ ಬುದ್ಧಿ ಶ್ರೇಷ್ಠ. ಯಾವುದು ಬುದ್ಧಿಗಿಂತಲೂ ಶ್ರೇಷ್ಠವೆನ್ನುವರೇ ಅದನ್ನೇ ಆತ್ಮವೆನ್ನುವರು. ಅದನ್ನು ತಿಳಿಯುವುದೇ ನಿಜವಾದ ಜೀವನ. ನಮ್ಮೊಳಗಿನ ಪರಮಾತ್ಮ ಅದೇ ಶ್ರೇಷ್ಠ. ಇಂದ್ರಿಯಗಿಂತಲೂ ಮನಸ್ಸು ಶ್ರೇಷ್ಠ, ಮನಸ್ಸಿಗಿಂತಲೂ ಬುದ್ಧಿ ಶ್ರೇಷ್ಠ, ಬುದ್ಧಿಗಿಂತಲೂ ಪರಮಾತ್ಮ, ಆತ್ಮವೆನ್ನುವ ಪರಮಾತ್ಮ ಶ್ರೇಷ್ಠ. ಈ ಪ್ರಕಾರವಾಗಿ ಈ ಪ್ರಕಾರವಾಗಿ ಎಲ್ಲಕ್ಕಿಂತಲೂ ಬಲಿಷ್ಠ, ಸೂಕ್ಷ್ಮ, ಶ್ರೇಷ್ಠವಾದ ಆತ್ಮನನ್ನು ತಿಳಿದುಕೊಂಡು ಶಕ್ತಿಯ ಅರಿವಿನಿಂದ ಈ ದುರ್ಜಯವಾದ ಶತ್ರುವನ್ನು, ಅಂದರೆ ಅಜ್ಞಾನವನ್ನು ನಾಶಪಡಿಸಿಕೊಂಡು ಜ್ಞಾನದ ಮಾರ್ಗದ ಕಡೆಗೆ ಹೋಗಬೇಕು ಎಂದು ದೇವರು ಹೇಳುತ್ತಾರೆ. ಇದು ನಮಗೆ ಶ್ರೇಯಸ್ಕರವಾದ ಮಾರ್ಗವಂತೆ. ಆದ್ದರಿಂದ ಜ್ಞಾನದ ಮಾರ್ಗದ ಕಡೆಗೆ ಹೋಗುವ ಮನಸ್ಸು ಮಾಡಬೇಕು. ಪರಮಾತ್ಮನನ್ನು ಕಾಣುವ ಆತುರ ಬೇಕು. ನಮ್ಮ ಭಾಷೆಯಲ್ಲಿ, ಆಡು ಭಾಷೆಯಲ್ಲಿ ಪರಮಾತ್ಮನ ರೂಪವನ್ನು ವರ್ಣಿಸಕ್ಕೆ ವರ್ಣಿಸಲಿಕ್ಕೆ ಸಾಧ್ಯವೇ? ನಮ್ಮ ನಮ್ಮ ಭಾವನೆಗಳಲ್ಲಿ ಹೇಳಲಿಕ್ಕೆ ಈ ಭಾಷೆ ಸಾಲದು. ಪರಮಾತ್ಮನನ್ನು ವರ್ಣಿಸಲಿಕ್ಕೆ ನಮ್ಮ ಭಾಷೆಯೇ ಸಾಲದಂತೆ. ಹಾಗಾದರೆ ಇನ್ನು ಪರಮಾತ್ಮನ ವರ್ಣನೆ ಹೇಗೆ ಸಾಧ್ಯ? ಋಷಿಮುನಿಗಳು ಅಗಾಧ ತಪಸ್ಸು ಮಾಡಿ ನಮಗೆ ದೇವರ ವರ್ಣನೆ ಪುರಾಣ ಗ್ರಂಥಗಳಲ್ಲಿ ತೋರಿಸಿಕೊಟ್ಟಿದ್ದಾರೆ. ಹಾಗೆ ಆ ಒಂದು ರೂಪವನ್ನು ನೆನೆಯುತ್ತಾ, ಆರಾಧಿಸುತ್ತಾ, ಅರ್ಚಿಸುತ್ತಾ ಇರಬೇಕು. ಅದೇ ಪುಣ್ಯ.
ಅದು ಭಗವಂತನ ಇರುವಿಕೆಗೆ ಒಂದು ಉದಾಹರಣೆ. ಒಂದು ಗಿಡ ಬಲಿತು ಕಾಯಿ ಬಿಟ್ಟು ಬೆಳೆದು ಚೆನ್ನಾಗಿ ರಸಭರಿತ ಹಣ್ಣುಗಳನ್ನು ಕೊಡುವುದಿಲ್ಲವೇ? ಅಲ್ಲಿಯೇ ಪರಮಾತ್ಮನಿರುವನು. ನಮ್ಮ ನಿಮ್ಮ ಸೃಷ್ಟಿಯಲ್ಲಿ ಇಂಥ ಉದಾಹರಣೆಗಳು ಬೇಕಾದಷ್ಟು ನೋಡಬಹುದಪ್ಪ. ಇದು ಭಗವಂತನ ಕೃಪೆಯಲ್ವಾ? ನಾವುಗಳು ಇರುವುದು ಈ ಮಾಯಾ ಪ್ರಪಂಚದಲ್ಲಿ. ಅಲ್ಲಿ ಒಂದು ಪ್ರಶ್ನೆ ನಮಗೆ, ಈ ಸೃಷ್ಟಿ ಹೇಗಾಯಿತು, ಆಗಿರಬಹುದು ಎಂಬುದರ ಬಗ್ಗೆ ಎಲ್ಲರ ಕುತೂಹಲ. ಈ ಮಾಯೆ ಅನ್ನೋದು ಹೇಗೆ ಬಂತು ಗೊತ್ತುಂಟಾ? ಅದಕ್ಕೊಂದು ಉದಾಹರಣೆ ಇದು. ಇದು ತತ್ವಜ್ಞಾನಿಗಳು ಋಷಿಮುನಿಗಳು ಕೊಟ್ಟ ಉದಾಹರಣೆ ಇರ್ಬೋ, ಅದರಲ್ಲಿ ಸತ್ಯವಿದೆ ಎಂದು ನಾವು ಭಾವ ಭಾವಿಸಿಕೊಂಡು ಅದನ್ನು ಪಾಲಿಸಬೇಕು. ಪರಮಾತ್ಮ ಈ ಸೃಷ್ಟಿಯನ್ನು ಮಾಡಿದರು. ಭಗವಂತ ಸೃಷ್ಟಿ ಆಸೆ ಪಟ್ಟಂತೆ ಸೃಷ್ಟಿಯನ್ನು ಮಾಡಬೇಕು ಅಂತ. ಆ ಸೃಷ್ಟಿಯಲ್ಲಿ ಭಗವಂತನೇ ಇರಬೇಕಲ್ಲ. ಅವನಿಗೆ ಒಂದು ಮಾಯೆ ಆಯಿತು, ಬಹಳ ಬೇಸರವಾಗುತ್ತಿದೆಯಲ್ಲ, ಹಾಗಾಗಿ ನಾನು ಕೋಟಿ ಕೋಟಿ ರೂಪಗಳಲ್ಲಿ ಪ್ರಕಟವಾಗುತ್ತೇನೆ. ಈ ಆಸೆಯೇ ಮಾಯೆ, ನಮ್ಮ ಈ ಜಗತ್ತೇ ಮಾಯಾಲೋಕ. ನೋಡಿ, ಅಲ್ಲಿ ಭಗವಂತನಿಗೆ ಸೃಷ್ಟಿ ಸೃಷ್ಟಿಸುವುದಕ್ಕೆ ಪಟ್ಟ ಅಂತ ಅಲ್ಲಿ ಒಂದು ಮಾಯೆ ಹುಟ್ಟಿಕೊಂಡಿತು. ಆ ಸೃಷ್ಟಿಯೇ ಮಾಯೆ, ಮಾಯೆಯ ಜಗತ್ತು. ಆ ಮಾಯೆ ಜಗತ್ತು ಸೃಷ್ಟಿ ಮಾಡಿದ ಕೂಡಲೇ ಭಗವಂತನಿಗೆ ಏನನ್ನಿಸಿತು? ನಾನು ಕೋಟಿ ಕೋಟಿ ರೂಪಗಳಲ್ಲಿ ಪ್ರಕಟವಾಗುತ್ತೇನೆ. ಅಲ್ಲಿಂದ ಈ ಮಾಯೆ ಮಾಯಾಲೋಕ ಪ್ರಾರಂಭವಾಯಿತು. ಪರಬ್ರಹ್ಮನು ತಾನು ಒಬ್ಬನೇ ಆಗಿಬಿಟ್ಟೆನಲ್ಲ ಎಂದು ಬಹುರೂಪದಲ್ಲಿ ಇರಲು ಬಯಸಿ ತನ್ನ ಮಹಿಮೆಯಿಂದ ಸೃಷ್ಟಿ ಮಾಡಿ ಈ ಜಗತ್ತಿನಲ್ಲಿ ನೆಲೆಸಿ ಜೀವಿಗಳ ಭಾರವನ್ನು ಹೊತ್ತುಕೊಂಡು ತಾನೇ ಸೃಷ್ಟಿಸಿದ ಮಾಯೆಯ ವಿನೋದ ಮತ್ತು ವಿರೋಧಗಳಲ್ಲಿ ಅವುಗಳಿಗೆ ಅಂಟಿಕೊಳ್ಳದೆ ವಿನೋದದಿಂದ ನಿಲ್ಲಿ ಪರಬ್ರಹ್ಮ ಒಂದು ಸೃಷ್ಟಿಯನ್ನು ಸೃಷ್ಟಿಸಿದ. ಆ ಜಗತ್ತಿನಲ್ಲಿ ನಾನು ಒಬ್ಬನೇ ಎಂದು ಭಾವಿಸಿ ಬಹುರೂಪದಲ್ಲಿ ಇರಲು ಬಯಸಿದ. ನಂತರ ಮಹಿಮೆಯಿಂದ ಸೃಷ್ಟಿ ತನ್ನ ಮಹಿಮೆಯಿಂದ ಸೃಷ್ಟಿ ಮಾಡಿ ಜಗತ್ತಿನಲ್ಲಿ ನೆಲೆಸಿ ಜೀವಿಗಳ ಭಾರವನ್ನು ಹೊತ್ತುಕೊಂಡು ತಾನೇ ಸೃಷ್ಟಿಸಿದ ಮಾಯೆಯ ವಿನೋದ ಮತ್ತು ವಿರೋಧಗಳಲ್ಲಿ ಅವುಗಳಿಗೆ ಅಂಟಿಕೊಳ್ಳದೆ ವಿನೋದದಿಂದ ವರ್ತಿಸುತ್ತಿರುವ ಹಾಗಾದರೆ ಮಾಯೆ ಸೃಷ್ಟಿ ಹೇಗಾಯಿತು, ಪರಮಾತ್ಮ ಹೇಗೆ ಅದನ್ನು ರಚಿಸಿದ, ಏನಾಯಿತು ಎಂಬ ಸಣ್ಣ ಉದಾಹರಣೆ ಇದು. ಅದನ್ನು ಹೌದೋ ಅಲ್ಲವೋ, ಇವರು ಸತ್ಯ ಹೇಳುತ್ತಿದ್ದ ಆ ತರ್ಕಕ್ಕೆ ಹೋಗಲೇಬೇಡಿ ನೀವು. ಇದನ್ನು ಒಪ್ಪಿಕೊಂಡು ಸರಿಯಲ್ವಾ, ಆ ಮಾಯೆಯೊಳಗೆ ಸಿಕ್ಕಿಕೊಂಡೆವಲ್ಲ ನಾವು, ಪರಮಾತ್ಮನ ಮಾಯೆ, ಅವನು ಆಡಿಸಿದ ಆಟ ಇದು. ಹ್ಞೂ ಹಾಗೆ ತಪ್ಪುಗಳನ್ನು ಮಾಡುವುದು, ಅದನ್ನು ಸರಿ ಮಾಡಿಕೊಳ್ಳುವುದು, ಇದು ದಿನನಿತ್ಯದ ಬದುಕಿನ ಆಟಗಳು ನಮ್ಮದು. ಇವತ್ತು ಕಷ್ಟ, ನಾಳೆ ಸುಖ, ನಾಳೆ ಕಷ್ಟ, ನಾಡಿದ್ದು ಸುಖ, ಇಂಥದೇ ಒಂದು ಪ್ರಪಂಚದಲ್ಲಿ ನಾವು ಕಾಲಿಟ್ಟಾಯಿತು. ನಮ್ಮ ದೈನಂದಿನ ಬದುಕಾಯಿತದು. ಅದರಲ್ಲಿ ಪರಮಾತ್ಮನನ್ನು ನೆನೆಯಬೇಕು. ಅದಕ್ಕಾಗಿ ಸಮಯ ಮಾಡಿಕೊಂಡು ನಾಮ ಜಪದಲ್ಲಿ ನಾಮ ಸಂಕೀರ್ತನೆ ಮಾಡುತ್ತಾ ಭಗವಂತನನ್ನು ನೆನೆಯಬೇಕು. ನಮಗೆ ಇಂದಿನ ಸ್ಥಿತಿಯನ್ನು ಕೊಟ್ಟ ಭಗವಂತ, ಕಷ್ಟದಲ್ಲಿ ನಾನು ಏನೋ ಹೋದ ಜನ್ಮದಲ್ಲಿ ಮಾಡಿರಬೇಕು, ಅದನ್ನು ತೀರಿಸುವ ಕಾಲ ಇದು. ಸುಖ ಬಂದಾಗ ಭಗವಂತನ ಪ್ರಸಾದ ಎಂದು ನಿಯಮಿತವಾಗಿ ನಾವು ಜೀವನ ನಡೆಸ್ತಾ ಇದ್ದಲ್ಲಿ, ಭಗವಂತನ ನಾಮಜಪ ಮಾಡ್ತಾ ಇದ್ದಲ್ಲಿ ನಮಗೆ ಯಾವ ಕಷ್ಟವೂ ಆಗುವುದಿಲ್ಲ ಸ್ನೇಹಿತರೆ. ಆದ್ದರಿಂದ ಜೀವನದ ಅರ್ಥ ಇಷ್ಟೇ, ಸೃಷ್ಟಿಯ ಅರ್ಥ ಇದೇ. ಇವತ್ತಿಗೆ ಎಲ್ಲರಿಗೂ ನಮಸ್ಕಾರ.